Akashvani Mangaluru. ಇನಿತ ಕಾರ್ಯಕ್ರಮಡು ತುಳು ರಂಗಭೂಮಿಡ್ ತರ್ಜಿಮೆದ ಬೆನ್ನಿ ಒಂಜಿ ತುಲಿಪು. ಪಾಲು ಪಡೆಪಿನಕುಲು ಪ್ರಕಾಶ್ ವಿ.ಎನ್, ಡಾ. ಮೀನಾಕ್ಷಿ ರಾಮಚಂದ್ರ, ಜಗನ್ ಪವಾರ್ ಬೇಕಲ್.
ಪ್ರೀತಿದ ಶ್ರೋತೃಲೆ, ಜಗತ್ತೇ ಒಂಜಿ ನಾಟಕ ರಂಗ ಪನ್ಪಿನ ಒಂಜಿ ಪಾತೆರ ಉಂಡು. ದಾಯಿ ಈ ಪಾತೆರ ಇತ್ತೆ ನೆನಪಾಂಡು ಪಂಡ ಉಂದುವೇ ಮಾರ್ಚ್ 27ನೇ ತಾರೀಖುಗ್ ವಿಶ್ವ ರಂಗಭೂಮಿ ದಿನ. ಈ ನಿಲೆಟ್ಟು ತುಳು ರಂಗಭೂಮಿಡು ನಡತೊಂದು ಪುನಃ ಅನುವಾದ ಬೊಕ ನಡತದಿನ ಅನುವಾದದ ಬಗೆಟ್ ನಮ್ಮ ಒಂಜಾತ್ ತುಲಿಪು ಪಂಡ ಚರ್ಚೆಗಾದ ನಮ್ಮ ಮುಲ್ಪ ಬತ್ತದ ಸೇರ್ದ. ಎನ್ನೊಟ್ಟುಗುಲ್ಲೆರು ರಂಗ ನಿರ್ದೇಶಕರಾಯಿನ ಜಗನ್ ಪವಾರ್, ಅಂಚನೆ ರಂಗ ಸಂಘಟಕಿಯಾದ ಪುನಃ ಮೀನಾಕ್ಷಿ ರಾಮಚಂದ್ರರು, ಬೊಕ್ಕ ನಾಟಕ ರಚನೆಕಾರರಾದ ಪುನಃ ಪ್ರಕಾಶ್ ವಿ.ಎನ್ ಮೇರು. ಅಕ್ಲೆನ ದೃಷ್ಟಿಡ್ ತುಳು ರಂಗಭೂಮಿಡು ಅನುವಾದ ಕಾರ್ಯ ಎಂಚ ಆತಂಡು ಬೊಕ್ಕ ಎಂಚ ಆವೊಂದುಂಡು ಉಂದೆತ ಬಗೆಟ್ ನಮ ಇನಿ ತೆರಿಯೋನುಗ. ಸುರುಕಾದ ಮೂಜಿ ಜನನ್ಲ ಇನಿತ ಈ ಕಾರ್ಯಕ್ರಮಗು ಎದ್ಕೊನೊಂದುಲ್ಲೆ. ನಮಸ್ತೆ.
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 ಯಾನು ಸುರುಕಾದೆ ಪಂಡೆ ತುಳು ರಂಗಭೂಮಿಡು ಮಸ್ತ್ ಅನುವಾದ ಕಾರ್ಯ ದುಂಬುಲ ಆತುಂಡು, ತರ್ಜಿಮೆದ ಬೇಲೆಲು ಇತ್ತೆಲ ಆವೊಂದುಂಡು. ಒವ್ವೇ ಒಂಜಿ ಕೃತಿ ತರ್ಜಿಮೆ ಆವಡಾಂಡ ಸುರುಕಾದ್ ನಾಟಕ ರಚನೆಕಾರರು ಮುಖ್ಯ ಆಪೇರು. ಒಂಜಿ ಭಾಷೆಡ್ದು ನನೊಂಜಿ ಭಾಷೆಗ್ ಒವ್ವಾಂಡಲ ಒಂಜಿ ಕೃತಿನ ಕನಪುನೆ ಪಂಡ ಅವು ಆತು ಸುಲಭದ ಬೇಲೆ ಅತ್ತು. ಐಕ್ ಆಯಾಯ ಭಾಷೆಗ್ ಬೋಡಾಯಿನಂಚಿನ ಕೆಲವು ಪದಕುಲೆ ನಮಕ್ ಪಾಡಡಾಪುಂಡು. ಈ ನಿಲೆಟ್ಟು ಒಂಜಾತಿ ನಾಟಕಲೆನು ತುಳುಕು ಅನುವಾದ ಮಲ್ತುನ ಕ್ಷೇತ್ರಡ್ ಬೆಂತುನಾರು ಪ್ರಕಾಶ್ ವಿ.ಎನ್ ಈರು. ಈರು ಅನುವಾದ ಮಲ್ಪುನ ಆ ಕಾಲೋಡು ಈ ತರ್ಜಿಮೆದ ಕಾರ್ಯ ಎಂಚ ನಡತೊಂದಿತ್ತುಂಡು?
ಯಾನು ತರ್ಜುಮೆ ಮಲ್ತಿನ ಮಾರಿ ಮುಖ್ಯ ಒಂದು ಎಂಚಿನ ಮಂಡ ನಮ್ಮ ನಿರಂಜನ್ರ ಸಾಹಿತಿ ನಿರಂಜನರ್ನ ಚಿರಸ್ಮರಣೆ ಒಂಜಿ ಎಡ್ಡೆ ಒಂದು ಇತ್ತುಂಡು. ಆ ಒಂದೇನು ಎಂಕ್ ಒಂಜಿ ಒಂಜಿ ಚಾನ್ಸ್ ತಿಕ್ಕುಂಡು, ಅವೇನು ನಾಟಕ ರೂಪಡು ಕನೋಡು ಒಂದು ಎಂಕವು ಮಸ್ತ್ ಉಂದಾಯಿನಿ ಖುಷಿ ಆಯ್ನ ಎಂಚಿನ ಮಂಡ ಆ ಕತೆ ಎಂಚ ಸ್ವಾತಂತ್ರ್ಯ ಹೋರಾಟ ಉಂದಾಪುಂಡು, ಎಂಚ ಪಾಳೆಗಾರಿ ವ್ಯವಸ್ಥೆದ ವಿರುದ್ಧ ಜನಕುಲು ಲಕದುಂತಿಯರು ಮೂಲು ಪನ್ಪಿನ ಎಂಕ್ ಬಾರಿ ವಿಶೇಷವಾಯಿನ ಒಂದಾಂಡು. ಎಂಕ್ ಎಂಕೆ ಎನ್ನ ಉಲೈಡೆ ಒಂಜಿ ನಮ್ಮನೆ ಒಂದಾಂಡು ಇಂಚಿನ ಒಂದೇನು ಮಾತ ಎಂಕುಲು ಬರೆಯೋಡು ಬಂದೇ ಒಂದಾಂಡು. ಐಟ್ ಎಂಕ್ ಖುಷಿ ಕೊಡ್ತೀನಿ ಎಂಚಿನ ಮಂಡ ಯಾನ ನಾಟಕ ಇಡೀ ಓದುದು ಅವೇನು ಕನ್ನಡೊಡ್ದು ತುಳುಕು ಕನ್ನಡ ಆತು ಸುಲಭತ್ತವು.
ಅವೇ ವಿಚಾರ ಜ್ಞಾನ ಬರ್ಪೆ ದಾಯಪಂಡ ಇತ್ತೆ ಒವ್ವೇ ಭಾಷೆಡ್ದು ನನೊಂಜಿ ಭಾಷೆಗೆ ತರ್ಜಿಮೆ ಮಲ್ಪುನ ಪನ್ನಾಗ ಆ ಭಾಷೆಡ್ ಇಪ್ಪುನ ಐತ ಮೂಲ ಪದ ಅರ್ಥ ಅವೇನು ಅಂಚನೆ ನಮ್ಮ ಬೇತೆ ಭಾಷೆ ಕನ್ನಡ ಪನ್ನಾಗ ಅಲ್ಪದ ಮೂಲ ಪದ ನಮ್ಮ ನಾಡೋಡ ಉಂದೆತ ಬೇಲೆ ಎಂಚ ಮಲ್ತಾರೆ?
ಒಂದು ಎಂಕ್ ಮಸ್ತ್ ಬಂಗಾಂಡು ಯಾನವು ಇಂಚೆ ತೂನಾಗ ಓದುನಾಗ ಎಂಕ್ ಆತ ಉಂದಾಯಿಜಿ ಆ ಶಬ್ದನು ಕನೇರಸ್ ಖಂಡಿತವಾದ ಆಪುಜಿ ನಾಳೆ ಒತ್ತೊಂದೆ ಯಾನು ಬೊಕ ಬಾರಿ ಅರ್ಜೆಂಟ್ ಪೊರ್ತು ಇಜ್ಜವಳು ಐಕ್ ಬಡದು ಯಾನು ಬರೆಯೊಂದು ಪೋಯ್ ಬರೆಯೊಂದು ಪೋಂಡಲ್ಲ ಎಂಕ್ ತುಳುತ ಹೆಚ್ಚಿನ ಎಂಕ್ ಗೊತ್ತಾಯ್ಜಿ. ಯಾನ್ ತುಳು ಪಾತೆರ ಎಂಕ್ಲ ತುಳುತ ಒಂದು ಆಂಡಲ ಐಟಿತಿನ ಒರಿಜಿನಲ್ ತುಳು ದಾದ ಒಂದು ಬೋರ್ಡ್ ಇತ್ತು ನಂದು. ಅಪಗ ಎಂಕ್ ಗೊತ್ತಾಯಿ ನೆಂಚಂಡ ಚಿ ಮೇರು ನಮ್ಮ ಕೆದಂಬಾಡಿ ಜತ್ತಪ್ರೈನು ಉನ್ನೇನೆ ಟ್ರಾನ್ಸ್ಲೇಟ್ ಮಲ್ತದೇರು ಬಂದು ಯಾನು ಪಾರ್ ಪೋದು ಅವೆಂದೆ ತೊಂಡೆ ಮದಪಂದಿ ನೆಂಪು ಒಂದು ಅವ್ರ ಚಿರಸ್ಮರಣೆನೇ ಮದಪಂದಿ ನೆಂಪು ಒಂದು ಮಲ್ತಿತ್ತರು. ಯಾನ್ ಅವೇನು ಬೂಕ್ ಓದುನಾಗ ಎಂಕ್ ಬಾರಿ ಖುಷಿ ಆಂಡು. ಅರ್ನ ಕೆಲವು ಶಬ್ದ ಇತ್ತು ಯಾನ್ ಅವೇನು ಅಂಚನೆ ಬಾರಿ ಶೋ ಕೂಡ ಅವೇನು ಮಲ್ತೆ ಅವೇನು ಉಪಯೋಗ ಮಲ್ತೆ. ಎಂಕ್ ಅಪಗ ಗೊತ್ತಾಯ್ತು ತುಳುತ ವಿಷಯಡು ಎಂಕುಲು ಬಾರಿ ಗಂಭೀರವಾದ ಆಲೋಚನೆ ಪ್ರತಿ ಒರಿ ಉಂಬೆಲ ನಾಟಕ ಬರೆಪಿನೆ ಎಂಕುಲು ತುಳು ನಾಟಕ ಬರೆಪ ಆಂಡ ಎಂಕುಲು ಆ ಬರೆನ್ ಐತ ನುಡಿ ಕಟ್ಟಾದುಪ್ಪು ಐತ ಶಬ್ದೋಲು ಅದುಪ್ಪು ಏತೇತು ಪೊರ್ಲುದ ಶಬ್ದೋಲು ಉಂಡು. ಆರು ಒಂಜಿ ಕಡೆ ಕರ್ಗುಡೆ ಕತ್ತಲೆ ಒಂದು ಅವು ಕೇರ್ನಗನೆ ಎಂಕ್ಲೆ ಬಾರಿ ಆಕರ್ಷಕ ನಿಂಗೆ ಬಾರಿ ಖುಷಿ ಆಂಡು. ಅಂಚಿನ ಮಸ್ತ್ ಇತ್ತು ನಾವೇನು ಮಾತಾ ಒಂದು ಮಲ್ತದ ಐದು ಬೊಕ್ಕ ಯಾನು ತುಳುತ್ತ ನಿಜವಾದ ತುಳುತ್ತ ಪಾಡ್ದನನು ಯಾನ್ ತುಳು ಪಾಡ್ದನನ್ನು ಕಲೆಕ್ಟ್ ಮಲ್ಪರೆ ಯಾನ್ ಓಲೋಲ್ ಪೋತೇನು ಕೆಲವು ನಾ ಒಂದೇನು ಮಾತ ಆ ಅಂಚಿನ ಐದು ಬೊಕ್ಕ ಎಂಕ ಆ ತುಳುತ ಮಿತ್ತು ತುಳುತ ಶಬ್ದಲ ಮಿತ್ತು ಎಂಕು ಆ ಆಸಕ್ತಿ ಮೂಡುದು. ಆ ತುಳು ಶಬ್ದಲೇನು ಬೊಕ್ಕ ಇಡಿಯಮ್ಸ್ ನುಡಿಕಟ್ಟು ಆ ನುಡಿಕಟ್ಟು ತುಳುಟು ಬೋಡಾಯ್ನ ತುಂಡು ಇನಿ ಎಂಕುಲು ಮಾತ ಮರತು ಬಿಡ್ತಾ ಎಂಕುಲು ಇನಿ ಓಡೆ ಮುಟ್ಟ ಪಂಡ ಒಂಜಿ ನಮ್ಮ ಮೇರು ವಿವೇಕರೈಕ್ಲೋರ ಒಂದು ಗ್ರಂಥೋಡು ಬರೀತೀರು ನಮ್ಮ ತುಳುಟು ಮಳೆ ಇಜ್ಜಿ ಮಳೆತ ಒಂದು ಇಜ್ಜಿ ಐಕಾರು ಬರ್ಸ ಬಂದು ಪನೊಂದುಲ್ಲೇರು ಆಡ ಒರಿಜಿನಲ್ ದಾದ ಇಟ್ಟು ಪಂದು ಎಂಕುಲು ಈ ಒರಿಜಿನಲ್ ದಾದ ಉಂಡ ಆ ರೈಟ್ ಬಾರಿ ಸುಲಭ ಆರೇ ಪಂದಿತ್ತೇರು ಒರಿಜಿನಲ್ ನಾಟನ ಬಾರಿ ಸುಲಭ ಅಂದ್ ಎಂಚಿನ ಉಂಡ ಇತ್ತಿನ ಈರು ಒಂಜಿ ಮಳೆ ಮಳೆರ್ದು ಮಳೆಗಾಲ ಬೈದಿನಿ ಅಂಚ ಅದು ಪ್ರತಿ ಒಂಜಿ ಭಾಷೆಡ್ಲ ಮಳೆರ್ದು ಮಳೆಗಾಲ ಬೈದು ನಾವು ಕೊಂಕಣ ಆದುಪ್ಪು ಮಲಯಾಳ ಆದುಪ್ಪು ಬೇತ ವಾ ಒವೇ ಭಾಷೆ ಅಂಚ ಅದು ಎಂಕ್ಲೆ ಮೂಲ ತುಳುಟು ಮಳೆಗಾಲ ಉಂಡು ಅಣ್ಣ ಮಳೆ ಇಜ್ಜಿ ಅಪಗ ಮಳೆ ಪಂಡ ಇಂಜಿನ ಮರಿಯಲ್ಲ ಅಂದ್ ಬೊಕ್ಕ ಎಂಕ್ ಒಂಜಿ ಕೊರಗ ಒಂದೆಟ್ಟು ಎಂಕ್ ಮಲ್ಪ ಸ್ಟಡಿ ಮಲ್ಪನಂಚಿನ ಒಂಜಿ ಅವಕಾಶ ತಿಕ್ಕಂಡು ಯಾನ್ ಅಂಚ ಬಳ್ಕುಂಜೆ ಪನ್ಪಿನ ಒಂದೆಟ್ಟು ಪೋದು ಯಾನ್ ಅವ್ರು ಕೊರಗೆರ್ನ ಒಂದೆಟ್ಟೆ ಆ ಇಲ್ಲಡೆ ಉಂತುದು ಅಕ್ಲೆಗ್ ಒಂಜಿ ಈ ಅಕ್ಷರ ಕಲ್ಪವನಂಚಿನ ಒಂಜಿ ತಿಕ್ಕಂಡು ಒಂಜಿ 5 ವರ್ಷ ಏನೈಕ್ ಬೆಂತೆ. ಅಂಚ ಅವಲು ಪೋನಾಗ ಅವಲು ಯಾನ್ ಇವನೇನು ಮಾತ ಒಂಜಿ ನಮ್ಮನೆ ಅಕಳ ಕೇನ್ನಾಗ ಎಂಕದ ತಿಕ್ಕಣುಂಡ ಬರ್ಸೋಗು ದಾದ ಪನ್ಪರ್ ನಿಕ್ಕುಡು ಬರ್ಸೋಗು ಮರೆ ಉಂಡು ಪನ್ಪಿನಿ ಇಂದು ಎಂಕ ಅಪಗ ಯಾನ್ ಒಂಜಿ ಕನ್ಕ್ಲೂಷನ್ಗೆ ಬರ್ತದೆ ದಾದ ಉಂಡ ಮರೆ ಉಂಡು ಪನ್ಪಿನ ನಮ್ಮ ಬೇತೆ ನೆಕ್ ಸೂಟ್ ಆಪುಜಿ ಸರಿ ಆಪುಜಿ. ಇತ್ತೆ ಎಂಕುಲು ತುಳುಟು ದಾದ ಪಂಡ ಎಂಕ ಕನ ಕಟ್ಟುಂಡು ಅಂಡ ಒಂದಿಟ್ಟು ಕನ್ನಡ ಪಂಡ ಕನಸು ಕಟ್ಟಿತ್ತು ಪನ್ಪಿ ಕಣ ಬಿತ್ತು ಒಂದು ಕನಸು ಬಿತ್ತು. ಅಪಗ ಎಂಕ್ಲೆಗ್ ತುಳುಟು ಎಂಕುಲು ದಾದ ಮಲ್ಪ ಪಂಡ ಎಂಕುಲು ಒಂದೇನು ಅಡ್ಜಸ್ಟ್ ಮಲ್ಪರ ಪೋಪ ಪಂಡ ಕನ್ನಡೀಕರಣ ಮಲ್ಪ ಎಂಕುಲು ಅವು ಎಂಕ್ಲೆಗ್ ದಾದ ಕನ ಬೂರು ನೆಂಕ್ ಅಂತ ಎಂಕುಲು ಯೂಶ್ವಲಿ ದಾದ ಪಂಡ ಕನ ಬೂರುಂಡು ಒಂದು ಪರ್ಪ ಎಂಕುಲು ಪಾತೆರ್ನಾಗ ಮಾತ ಒಡೆ ಮುಟ್ಟ ಎಂಕ್ ಕನಸು ಬಿತ್ತು ಮನ್ಪಿಲಕ ಕನಸು ಕಟ್ಟಿತ್ತು ಮನ್ಪುಜಿ. ಒಂದು ತುಳುತ ವಿಶೇಷತೆ ಎಂಕುಲು ಅವೇನಿತೆ ಮರತನ್ನುಲ್ಲ ಎಂಕ್ ಬೇಜಾರಾಪಿನವು ತುಳುಟು ಎಂಚಿನ ಉಂದುಂಡ ಅವೇನು ಎಂಕುಲು ಅಂಚೇನೆ ದೀದ್ ಮಲ್ಪೊಡತ್ತಂದೆ ಎಂಕುಲು ವ್ಯಾವಹಾರಿಕವಾದ ಎಂಕುಲು ಒವ್ವಾ ಕಾರಣಗಾತ್ರ ಮಲ್ಪುನ ಅವು ಸರಿ ಮಂತೋಜ್ಜಿ ಎಂಕ್.
ಈರ್ ಪನ್ಪುನೆ ದಾದ ಪಂಡ ಆಸ್ it is ತರ್ಜಿಮೆ ಮಲ್ಪುನೆ ಅತ್ತು ಐತ ಭಾವನೆ ದಾದ ಉಂಡು, ಆ ಸನ್ನಿವೇಶ ದಾದ ಉಂಡು ಅವೇನ್ ತೂದು ಅನುವಾದ ಮಲ್ಪೊಡು ಈರ್ ಪನ್ಪರು. ಮೀನಾಕ್ಷಿ ರಾಮಚಂದ್ರ ಯಾನ್ ಇರೇ ನಡೆ ಬರ್ ಕಂಟೆಂಟ್ ಗಟ್ಟಿ ಇತ್ತುಂಡ ಅವು ಬೇತೆ ಭಾಷೆಗೆ ಪೋಂಡಲ ಅಲ್ಪ ಗೆಂದುನ ಸಾಧ್ಯತೆ ಪನ್ಪರ್.
ಖಂಡಿತ
ಮೀನಾಕ್ಷಿ ರಾಮಚಂದ್ರ ಈರ್ ಪನ್ಲೆ ಈರ್ ದಾದ ಪನ್ಪರ್ ಅಂದ ಗೆಂದುನ ಸಾಧ್ಯತೆ ಇಪ್ಪುಂಡ?
ಒವೇ ಭಾಷೆಡ್ ಇತ್ತೆ ಸರ್ ಪಂಡಿ ಲೆಕ್ಕನೆ ಒವೇ ಭಾಷೆಡ್ ನಾಟಕ ಆವಡು ಕಾದಂಬರಿ ಆವಡು ಅಥವಾ ಬೇತೆ ಎಂಚಿನಲ್ಲ ಆವಡು ಆ ಕೃತಿ ಎಂಚ ಉಂಡು ಪನ್ಪಿನೆ ತಮ್ಮಿತ್ತು ಅವು ಆಯ್ತಾ ಮೇರ್ಪಂಡಿನ ಕಂಟೆಂಟ್ ಪನ್ಪಿನ ಬಾರಿ ಮುಖ್ಯವಾದ ವಿಷಯ. ಅವು ಎಂಚ ಉಂಡು ಆ ಕೃತಿತ ಮೌಲ್ಯ ಎಂಚಿನ ಆ ಮೌಲ್ಯದ ಮಿತ್ತವು ಉಂಟುಂಡು. ಐತೆ ನಮ್ಮ ತುಳುಟ್ಟು ದಾಯೆ ಐತೆ ಅನುವಾದ ದಾಯೆ ಕಮ್ಮಿ ಆತಂಡು ಮುಲ್ಪಡದ ಬೇತೆ ಭಾಷೆಗೆ ದಾಯೆ ಪೋತುಜಿ ಪನ್ಪಿನ ಒಂಜಿ ಮಲ್ಲ ಪ್ರಶ್ನೆ ಮಲ್ಲ ಸಮಸ್ಯೆ ಇಲ್ಲ ಅಂದವು ಪೋತುಜಿ ಮಸ್ತ್ ದಾಯೆ ಪಂಡ ಒಂಜಿ ಪಂಡ ತುಳು ಒಂಜಿ ಸೀಮಿತ ಜಾಗೆಗೆ ಮಾತ್ರ ಒಂಜಿ ಈತ ಜಾಗೆಗೆ ಮಾತ್ರ ಉತ್ತಿನ ಒಂಜಿ ಭಾಷೆ ಆತಂಡು. ಬೊಕ ತುಳುಟ್ಟು ಕೃತಿಲು ಬೈದುಂಡ ಪಂಡ ಓಡಿತನಾತ ಕೃತಿಲು ಬೈದುಂಡು ಆ ತುಳುಡ್ದು ಬೇತೆ ಭಾಷೆಗೆ ತರ್ಜುಮೆ ಮಲ್ಪುನಕ್ಲೆನ ಸಂಖ್ಯೆ ಕಮ್ಮಿ ಉಂಟು. ಅವು ಭಾರಿ ಮುಖ್ಯವಾದ ವಿಷಯ ಪಂಡ ಸಂಖ್ಯೆ ಮಸ್ತ್ ಕಮ್ಮಿ ಉಂಟು. ದಾಯ ಪಂಡ ಆ ಭಾಷೆದ ಮಿತ್ತದ ಅಭಿಮಾನ ಕಮ್ಮಿ ಆಯ್ನಡ್ದ ಇತ್ತೆ ಯಕಡೆ ಪಂಡೆ ಭಾಷೆದ ಮಿತ್ತದ ನಂಗೆ ನಮ್ಮ ಬುಡ್ಚಿ ನನೊಂಜಿ ಪನ್ಪೇರಾತ ಕನ್ನಡ ಪನ್ಪೇರ ಹಿತ್ತಲ ಗಿಡ ಮದ್ದಲ್ಲ ಪಂಡದು ಅಂಚೆ ನಂಗೆ ಅಂಚಿತ್ತನ ಒಂಜಿ ಭಾವನೆ ಉಂಡು. ಆ ಒಂಜಿ ಭಾವನೆ ಹಿಡ್ದಾತ್ರ ನಮ್ಮ ತುಳು ಭಾಷೆದ ಒವ್ವೇ ಕೃತಿ ಅವು ನಾಟಕ ಆದಪ್ಪ ಒವ್ವೇ ಆದಪ್ಪ ಇತ್ತೆ ಅಂಚಾದ ಆತಜಿ ಪಂಡ ಸಿರಿ ಸಿರಿ ನಾಟಕ ಇತ್ತೆ ಸಿರಿ ಪನ್ಪಿನ ನಾಟಕ ಅವು ಕನ್ನಡದೆಲ್ಲ ಉಂಡು ತುಳುಟು ಬರೀದಿನ ಕನ್ನಡಕ್ಕೂ ಮಲ್ತದಿರ ಮಸ್ತ್ ಮಲ್ತದಿರ ಆತಜಿ ಪಂಡತಿಜ್ಜಿ ಅಂಚಿತನ ಸರ್ ಪಂಡಿ ಲೆಕ್ಕನೆ ಎಡ್ಡೆ ಎಡ್ಡೆ ನಮ್ಮ ಕಲ್ಚರ್ದ ಸಂಸ್ಕೃತಿಗೆ ಪತ್ತಿನ ನಮ್ಮ ನಂಬುಗೆಗೆ ಪತ್ತಿನ ಇಂಚಿತನ ಮಸ್ತ್ ಮಸ್ತ್ ವಿಚಾರನು ನಮ್ಮ ನನೊಂಜಿ ಭಾಷೆಗೆ ಕೊರ್ಪಿನ ಅಥವಾ ನನೊಂಜಿ ಭಾಷೆಗೆ ಪರಿಚಯ ಮಲ್ಪಿನ ಕೆಲಸ ನನಲ ಆವುಡು ಆತಂಡ್ರೆ ಅಂಡ ನನಲ ಆವುಡು ಪನ್ಪಿನ ನಮ್ಮ ಉದ್ದೇಶ. ಆ ಲೆಕ್ಕಡ್ ನಮ್ಮ ಹೊಸ ರೀತಿ ಹೊಸ ಬರೆಪುನಾಕ್ಲು ಆತ ಈ ಪೊಸತಾದ ಬರೆಪುನಾಕ್ಲೆಲ್ಲ ಒಂಜಿ ಚೂರು ಅಂಚಿಗೆ ಮನಸ್ಸು ಮಲ್ತಂಡ ನಮ್ಮ ಕೈಟುಪ್ಪಿನ ಆಯ್ತಾ ಮಸ್ತ್ ತುಳು ನಾಟಕಲು ಉಂಡು ಮಸ್ತ್ ಪಂಡ ಬೇತೆ ಬೇತೆ ರೀತಿ ಐತೆ ಸರ್ ಬರೆದಿನ ನಾಟಕ ಆದುಪ್ಪು ಎಡ್ಡೆ ಇಂಚಿತರ ಎಡ್ಡೆಡ್ಡೆ ನಾಟಕಲು ಬೊಡಿತನಾತುಂಡು ಇಂಚಿತರ ನಾಟಕ ನಂಗೆ ತರ್ಜುಮೆ ಮಲ್ಪರಿ ಅವು ಏರೆಡ್ದು ಸ್ಟಾರ್ಟ್ ಆವಡು ಏರು ಮಲ್ಪಡು ಪನ್ಪಿನ ನಾನು ಏರು ಮಲ್ಪಡು ಪಂಡ ನಮ್ಮನೆ ಮಲ್ಪಡಾತೆ ಬೇತೆ ಮಲ್ಪಿನ ಸಾಧ್ಯ ಇಜ್ಜಿ ಅಂಚ ಮಲ್ತದ ನಂಗೆ ಐನು ಬಲಿಪಾಯರ ಸಾಧ್ಯತೆ ಉಂಡು ಪನ್ಪಿನ ಭಾರಿ ಮುಖ್ಯ ಏನೋ ಒಂಜಿ ಸಂಗತಿ. ನಮ್ಮ ಜನಕುಲು ನಮ್ಮ ಬರೆಪುನಾಕ್ಲು ಕವಿ ನಾಟಕ ಬರೆಪಿನಾಕ್ಲ ಅಂತ ಪನ್ಪದ ಈ ನಾಟಕ ಬರೆಪಿನಾಕ್ಲೆ ಬಜೀ ತುಳುಟು ಮಾತ್ರ ಅತ್ತೆ ಐನ ಕನ್ನಡಲ ಕನ್ನೋಡು, ಐನ ಬೇತೆ ಭಾಷೆಡಲ ಕನ್ನೋಡು, ಮಲಯಾಳಲ ಕನ್ನೋಡು, ಅಪ್ಪ ತನ್ನತಿಗೆ ಒಪ್ಪುಂಡತ. ಇತ್ತೆ ತುಳುಟು ಬರೆದ ತುಳುಕು ಮಾತ್ರ ಕೊರ್ಪಿನಿ ಅತ್ತ ಬರೇನಗನೆ ರಡ್ಡು ಭಾಷೆಡಿಲ್ಲ ಬರೇಡು ಖಂಡಿತ ಅದು ಬೇತೆ ಭಾಷೆಗೆ ಪೋಪುಂಡು. ದುಂಬುದ ರಂಗಭೂಮಿದ ಒಂಜಿ ರೀತಿಯೇ ಬೇತೆ, ಇತ್ತೆದ ರಂಗಭೂಮಿದ ರೀತಿಯೇ ಬೇತೆ. ಈ ರಂಗಭೂಮಿಡೆಲ್ಲ ರಡ್ಡು ತರತ ರಂಗಭೂಮಿ ನಮ್ಮ ತೋಪು. ಸಾಧಾರಣ ಜನಪ್ರಿಯಮೈನ ರಂಗಭೂಮಿಲ ಅವೇ ರೀತಿಡೆ ಶಾಸ್ತ್ರೀಯಮೈನ ರಂಗಭೂಮಿಲ ಈ ರಡ್ಡು ರಂಗಭೂಮಿ ಉಪ್ಪುಂಡು. ಈ ಶಾಸ್ತ್ರೀಯಮೈನ ರಂಗಭೂಮಿ ಪನ್ನಗ ಐಟ್ ನಮ್ಮ ನಾಟಕನ ಕನನಾಗ ಆ ರಂಗಭೂಮಿಡ ಕನಪಿನ ಆ ನಾಟಕ ಐಕ್ ಐತನೇ ಆಯ್ನ ಒಂಜಿ ವಿಶೇಷತೆ ಉಪ್ಪುಂಡು. ಅವಳು ಆ್ಯಕ್ಟಿಂಗ್ ಬಹಳ ಭಾರಿ ಮುಖ್ಯ ಆಪುಂಡು, ಒಂಜಿ ಆ್ಯಕ್ಟಿಂಗ್ ಮುಖ್ಯ ಆಪುಂಡು. ಬೊಕ್ಕ ರಂಗ ಪರಿಕರ ಅವು ಎಂಚ ಕನಪೇರ್ಪುಂಡು ಇಡೀ ನಾಟಕ ಐತೋಲ ಇಪ್ಪೆನ ಪ್ರತಿಯೊಂಜಿಲ ಬೆನ್ಪುಂಡು. ಬೇತೆ ಒಂಜಿ ಭಾಷೆಡ್ದು ಬರ್ಪುಂಡು ಪಂಡ ಆ ಬೇತೆ ಭಾಷೆಡ್ ಬತ್ತಿನ ಒಂಜಿ ನಾಟಕನ ನಮ್ಮ ರಂಗಭೂಮಿಗೆ ಕನನಾಗ ನಮ್ಮ ಈ ಒಂಜಿ ರೀತಿಡೆ ಕಾಲೈಕ್ಯ, ಕ್ರಿಯೈಕ್ಯ, ಸ್ಥಳೈಕ್ಯ ಅಂತ ಪನ್ಪಿನ ಮೂಜಿ ವಿಚಾರಲ್ಲ ನಾಟಕದ ಭಾರಿ ಮುಖ್ಯ ಆಪುಂಡು. ಆ ಕಾಲೈಕ್ಯ, ಸ್ಥಳೈಕ್ಯ, ಕ್ರಿಯೈಕ್ಯ ಪನ್ನಗ ಈ ಸ್ಥಳೈಕ್ಯ ಒವ್ವೋ ಒಂಜಿ ಊರುಡುತ್ತಿನ ನಾಟಕ ನಮ್ಮ ಈ ಅಲ್ಪ ನಡತಿನ ಕಥೆನಿ ಈ ನಮ್ಮ ಮಣ್ಣಿಗೆ ನಮ್ಮ ಕನನಾಗ ಮುಲ್ಪಗ ಬೊಡಿತಿ ಲೆಕ್ಕ ನಮ್ಮ ಏನು ಚೇಂಜ್ ಮಲ್ಪಡಪುಂಡು. ಎಂಚ ನಂಗೆ ಎಂಚ ಬೋಡು ಅಂಚ ಚೇಂಜ್ ಮಲ್ಪಡಪುಂಡು. ಅಂಚ ಚೇಂಜ್ ಮಲ್ಪನಾಗ ಇತ್ತೆ ಪ್ರಕಾಶರ್ ಪಂಡಿ ಲೆಕ್ಕ ಒಂಜಿ ಅನುವಾದ ಪನ್ಪಿನ ಅವು ಆತ ಸುಲಭದ ವಿಚಾರ ಅತ್ತು. ಭಾಷೆದ ವಿಷಯ ಯಾವ್ದಪ್ಪು ಅಥವಾ ಬೊಕ್ಕ ಬೇತೆ ಒವ್ವೇ ವಿಷಯ ಯಾವ್ದಪ್ಪು ಆ ಪಂಡ ಆ ಕಲ್ಚರ್ ಸಂಸ್ಕೃತಿ ಅವು ಯಾವ್ದಪ್ಪು ಆ ಸಂಸ್ಕೃತಿನ ಆ ಭಾಷೆನ ಒಂಜಿ ಭಾಷೆದ ಒಂಜಿ ಪರಿಸರದ ಒಂಜಿ ಸಂಸ್ಕೃತಿದ ಒಂಜಿ ಕೃತಿನ ನನೊಂಜಿ ಭಾಷೆಗೆ ಕನನಗ ಏಪಲ್ ಆ ಸಂಸ್ಕೃತಿ ಆ ಭಾಷೆ ಆ ಎಂದು ಐನ್ ಈಡೆಗ್ ನಂಕ್ ಕನ್ನಡ ಅವೇ ಪಂಡಿನ ಸ್ಥಳೈಕ್ಯ ಕ್ರಿಯೈಕ್ಯ ಇಂದ ರಡ್ಡಲ ಆಯರ ಸಾಧ್ಯ ಆಪುಜಿ, ಮಸ್ತ್ ಬಂಗ ಆಪುಂಡು ಅಂಚಾನಕ. ಅಪ್ಪಕ ದಾದ ಮಲ್ಪಡು ಪಂಡ ಈಡೆಗೆ ಎಂಚ ಆಪುಂಡು ಅಂಚ ನಮ್ಮ ಐನ ಚೇಂಜ್ ಮಲ್ತುಂಟು ಪೋಡ ಏನ ಅಗತ್ಯ ಖಂಡಿತ ಅದೆಲ್ಲ ಉಂಟು. ಅಂಚ ಅದ ದುಂಬುದೇನು ಎಡೆಗ್ ಕನೆಯರ ನಂಗೆ ಸಾಧ್ಯ ಆಯ್ತು. ಅನುವಾದದ ವಿಷಯ ಪಂಡಾಂಡ ಇತ್ತೆ ಪ್ರಕಾಶ್ ಸರ್ ಪಂಡಿನ ಕರೆಕ್ಟ್ ಅವು ಪಂಡ ಆತು ಸುಲಭದ ವಿಷಯ ಅತ್ತು. ದಾಯ ಪಂಡ ಒಂಜಿ ಭಾಷೆದ ಒಂಜಿ ಹುಟ್ಟಿನ ಪದ ಅವಳು ಉಂತದ ಮಲ್ಪನ ಕೆಲಸನ ನನೊಂಜಿ ಭಾಷೆದ ಅವೇ ಪದ ಮೂಲ ಮಲ್ಪುಜಿ. ಪದಕ್ಕೆ ಐತನೇ ಆಯಿನ ಶಕ್ತಿ ಉಂಟು.
ಆ ಭಾಷೆದ ಸಂಸ್ಕೃತಿ ಪರಿಸರ ಎಂಚ ಉಂಡೊಂದು ತೂದು ಅವೇನ್ ತರ್ಜುಮೆ ಮಲ್ತಂಡ ಹೆಚ್ಚವು ರಂಗ ಪ್ರಯೋಗ ಸೂಕ್ತ ಆಪುಂಡು.
ಖಂಡಿತ ಅಲ್ಲ.
ಜಗನ್ ಪವರ್ ಈರ್ ಪನ್ಲಿ ಇತ್ತೆ ನಮ್ಮ ಈ ಸಂಘಟಕರು ರಚನೆಕಾರರು ಒಂಜಿ ಕಡೆ ಟಾಂಡ ನಿರ್ದೇಶಕರನ ಕನ್ನಡ ಒಂಜಿ ಕೃತಿ ತೋಜುನೇನೆ ಬೇತೆ. ಅವು ರಂಗಗ್ ಬನ್ನಾಗ ನಿರ್ದೇಶಕರನ ಕನ್ನಡ ಮನಸ್ಸುಡು ಎಂಚ ಆಲೋಚನೆಗೆ ಪೋಪುಂಡು ಅಂಚ ಅವು ರಂಗಗ್ ಬರ್ಪುಂಡು. ಈರ್ ಪನ್ಲೆ ತುಳು ರಂಗಭೂಮಿಡು ಈ ತರ್ಜುಮೆದ ಪ್ರಯೋಗಲು ಎಂಚ ನಡತೊಂದುಂಡು ಐತ ಬಗೆಟ್ಟು ಪನ್ಲೆ.
ಪ್ರಥಮ ಅನುವಾದಿತ ಕೃತಿಲು ಪೂರ ಬರ್ಪುನ ಸಮಯಡು ಒಂಜಿ ಭಿನ್ನವಾದ ತೋಚ್ಪಾಡು ವಿಶೇಷವಾದ ತೋಚ್ಪಾಡು ಬಂದ್ ಪೊರ್ತುಡು ಅವೇನು ರಿಸೀವ್ ಮಲ್ಪುನಂಚಿನ ಶಕ್ತಿ ಪ್ರೇಕ್ಷಕರಿಗೆ ಉಪ್ಪುಜಿ. ಏ ಓಲ್ಲಂಚ ಹೊಸ ತಿಂಡಿನವರ ಕೊರ್ನಗ ಅವು ಎಂಚಿನ ವಿಚಿತ್ರ ತುಪ್ಲೆಕ್ಕ.
ಆಂಡಲ ಅವು ಅನುವಾದಿತ ಕೃತಿ ಒಡೆಮುಟ್ಟ ಬಣ್ಣ ಐಟ್ ಅವನಿ ನಾಟಕವಾದ ತೂಪುನಾಂಡ ದೃಷ್ಟಿಕೋನ ಬೇತೆ ನಾಟಕವಾದ ತೂಕ ಅನ್ನೊಂದು ಒಂಜಿ ಬೊಕ್ಕ ಐತ ವಿಷಯ ವಸ್ತು ತೂಪುನ ನಮ್ಮ ಇಟ್ಟು ವಿಷಯ ವಸ್ತು ತೂಪುನ ಬಾರಿ ಕಮ್ಮಿ, ವಸ್ತು ತೂಪುನ ಬಾರಿ ಕಮ್ಮಿ. ಖಾಲಿ ರ್ಯಾಪರ್ ಮಾತ್ರ ಇಂಗ್ರೀಡಿಯೆಂಟ್ಸ್ ಉಲಾಯ್ದ ಪ್ರಾಡಕ್ಟ್ ಉಂಡತ್ತೆ ಐತ ಬಗ್ಗೆ ರ್ಯಾಪರ್ ಶೋಕಿತ್ತು ನಾನು ಅಂಚಾದು ಆ ವಿಚಾರ ಎಂಕಲ್ನ ದೈನಂದಿನ ಆಗು ನಡಕೆ ನಡಪ ನಡಪನ ರೀತಿ ಇಡು ಎಂಕಲ್ನ ಗೆಲುವು ಸೋಲ್ದ ಆಯ್ತು ಒಂಜಿ ಭಾಗವಾದ ಉಂಡು ಪಂದು ಏರ್ಲೆ ಎನ್ನು ನೈಜಿ ಅಪಗ ಅವು ಒಂಜಿ ಅಂಚಾದು ಒರೇ ನಿರ್ದೇಶಕ್ಕೆ ಆದ ಯೋಚನೆ ಮಾಡ್ಪಡ ಎಂಚಿನ ಬಂಡ ಖಾಲಿ ಅವಳು ಪ್ರದರ್ಶನ ದೃಷ್ಟಿ ಎಂಚ ಅನುವಾದಿತ ಕೃತಿ ಕೇವಲ ಅನುವಾದಕ್ಕೋಸ್ಕರನೇ ಅನುವಾದಿತ ಕೃತಿ ಅತ್ತ ಆಯರ ಬಲ್ಯವ ಅನುವಾದ ಮಲ್ಪೆರಗೋಸ್ಕರನೇ ಅನುವಾದ ಮಲ್ಪುನಂದುಂಡು ಕೃತಿ ಅಂಚ ಆಯರ ಬಲ್ಲಿ ಅಂಚನೆ ಮೂಲು ಒರಿಯ ನಿರ್ದೇಶಕಲ್ಲ ನಾಟಕನು ಪ್ರಯೋಗ ಮಲ್ಪುನಾಗಲ್ಲ ಅವು ಖಾಲಿ ಪ್ರದರ್ಶನ ದೃಷ್ಟಿಡು ವೈಭವೀಕರಣ ಬರಿಶೋಕಾತನು ಅಂಚ ಇಂಚ ಏತ್ ಜನಕಲ ನಿರೀಕ್ಷೆದಕ್ಕೇನು ಐತ ಮಟ್ಟಿಗೆ ಮಾತ್ರ ಯೋಚನೆ ಮಲ್ಪಂದೆ ವಸ್ತುನು ಒಡೆ ಮುಟ್ಟ ಎತ್ತಾದಂತ ಅವಳು ಅವಳು ಮೂಲ ವಸ್ತು ಎತ್ತುಜಿ ನೆಟ್ಟು ದಾಯಗ ಆಪುಣಂಡ ಒರೇ ಕೃತಿಕಾರಗು ಏಪಲ್ಲ ಅಂಚಿನ ಒಂಜಿ ಅಂತಸತ್ವ ಆಯನ ಒಂಜಿ ಭಾರಿ ಆತ್ಮಸಾಕ್ಷಿಗೆ ಅಡ್ಡ ಒಂಜಿ ಪ್ರೀತಿ ಮಲ್ಪುನ ಅಂಚಿನ ರೀತಿ ಆ ಗೌರವ ತಿಕ್ಕೊಂದು ಜೋಲ್ಲ ಆಯ ಬರಿ ಕುಪ್ಪೆ ಆ ಏರು ಕೃತಿ ರಚನೆಕಾರಿ ಅನುವಾದ ಮಲ್ಪ ಅನುವಾದ ಕೃತಿ ಆಂಡಲ ಆಯ ಬರಿಕೆ ಅಂಚ ಈ ಅನುವಾದ ಮಲ್ಪುನಾಗ ವಿಶೇಷ ಕೆಲಸ ಮಲ್ತುಪೆತುಲು ಯಾರು ಪಂಡೇರು ಏನಕ್ಕೆ ಖಾಲಿ ದತ್ತು ದಿನ ಇಂದಕ್ಕೆ ಕಂಡೋಡು ಪಿರ ಕುಡೊಂಜಿ ಬುಲೆ ಮಲ್ಪುನಾರು ಅವು ಆಪಗ ಜನಕುಲು ದೋಚ ಅಂಚನೆ ಉಂಡ ಬುಲೆ ಈ ಸರಿ ಎಂಚಾತನ ಮೇರ್ದೆ ಪ್ರ ತೂಪುನ ಈ ವ್ಯತ್ಯಾಸ ತೂಪುನ ಅಂಚಿನ ಜನಕುಲು ಉಪ್ಪುನ ಒಂತೆ ಜನ ಅಂಡಲ್ಲ ಅವು ಅವು ಆ ಉಪ್ಪುನ ಒಂತೆ ಜನ ಮಲ್ಲ ಮಲ್ಪೇರು ಮಲ್ಲ ಅಂದ ಐಕೋಸ್ಕರ ಬಾರಿ ಜಾಣ್ಮೇಡ್ ಜಾಣ್ ಬಾರಿ ಜಾಗ್ರತೆ ಅಡ್ಬೋಡು ಆ ಕಾಲೊಟ್ರು ವಸ್ತು ನೆಂಚ ಮಲ್ತೊಂದಿತ್ತೀನಿ ಅಂದ್ ಮಲ್ಪನ ಪ್ರಯತ್ನ ಇತ್ತು ಅಂಚ ತೋಡನ ಅಪ್ಪಗ ಆ ಟೈಮ್ ಬಾಡದೆ ಇಲ್ಲ ಮಲ್ತೀನಿ ಪ್ರಕಾಶ್ ತಿರಾರು ಬಾಡದೆ ಇಲ್ಲ ಬಾರಿ ಶೋ ಕೂಡ ತುಳು ಕೂಡ ಟ್ರಾನ್ಸ್ಲೇಷನ್ ಮಲ್ತು ಕನ್ನಡ ಇತ್ತದು. ಆ ಪೊರ್ತುಡು ಕೂಡ ಒಂಜಿ ಜಪ್ಪೆರ ಜಾಗ ಉಂಡು ಅಂದು ಕೂಡ ಒಂಜಿ ಬರ್ತದೆ. ಇಂದು ಪೂರ ಈ ಕನ್ನಡ ತುಳುಕು ಬರ್ನಾಗ ಪಂಡ ದಾಯಗ ಅಂಚಿನ ನಾಟಕಲು ಅಂಚಿನ ಶೀರ್ಷಿಕೆ ದಾಯ ನಾಯ್ಕ ಪುದರ್ ಪನ್ನಾಗ ಜನಕಲ್ನ ಪಲ್ಸ್ ತೂವೋಡು ಬಂದೇ ಅವನು ಮಲ್ತೀನಿ ಇಜಿನಾಂಡ ಬಾಡದೆ ಇಲ್ಲ ಮಲ್ಪನ ಜಪ್ಪೆರ ಜಾಗ ಉಂಡ ಅಂತ ಕೇನ್ನಾಗ ಕೆಲವರು ಜಪ್ಪೆರ ಜಾಗ ಉಂಡ ಜಾಗ ಉಡ್ತಿನ ಮಾರಿ ಇಡೆ ಬರೋಣ ಒಂದು ಕೇನು ಅಂಚೆ ಪನ್ಪುನ ಪಣ ಜಪ್ಪೆರ ಜಾಗ ಉಂಡ ಅಂದ ಕೇಂದಾಂಡಲಾಯ ಬರ್ಪೇನಾ ಅನುವಾದ ಮಲ್ಪೆರೆಗೋಸ್ಕರನೇ ಅನುವಾದ ಕೃತಿ ಆಪುನು ಕೆಲವು ಅಂಚಾಯರ ಬಲ್ಲಿ ಅವು ಪುಸ್ತಕ ಪ್ರಕಟ ಆತಿನ ಎತ ಉಂಡು ಅನುವಾದ ಆಪುನು ಅವು ಅವಲೇ ಉಪ್ಪುಡು ಅವು ಪ್ರಯೋಗಕ್ಕೆ ಬರ್ಪುನ ಸಾಧ್ಯತೆಗಳು ಕಡಿಮೆ ಪಣ ಅವು ಪ್ರಯೋಗ ದೃಷ್ಟಿ ಮಲ್ತಿನ ಅನುವಾದ ಮಲ್ಪೆರ್ನೆಗೋಸ್ಕರನೇ ಆಯ್ನ ಒಂದು ಕೃತಿ ಇಲ್ಲಾಗ ಅಟಿಲ್ ಸಾಮಾನ್ ಕಂತಿ ಬಕ್ಕ ಅವೇನು ಯೂಸ್ ಮಾಡ್ಪಡು ಜನ ತಕ್ಕೊಡಪ್ಪಡು ಅಂಚ ಅವೇನು ಬಳಸ ಸಾಮಾನ್ಯ ಅದು ಇಲ್ಲಲ್ಲಿ ಸಮೇತ ಪನ್ಪುನ ಪಾತಿರವು ಕಂತಿ ಬಕ್ಕ ಅವೇನು ಬಳಕೆ ಮಾಡ್ಪಡು ಅಂಚನೆ ಮೂಲ ಐತಕ್ಕೆ ಬೇತೆ ಭಾಷೆ ಪೋನಾಗ ಈ ಕೃತಿಲ ಅನುವಾದಿತ ಕೃತಿನ ಅಕುಲು ಆ ಪ್ರದೇಶಕ್ಕೂ ಹೊಂದುದು ಮಲ್ಪೆರೆ ಸಾಧ್ಯತೆలు ಉಂಡೆ ಉಂಡು.
ಕೆಲವಂತೂ ನಮ್ಮ ಪನೋಲಿ ಪಂಡ್ ದಯ ಪಂಡಾಂಡ ಆ ಕುಲು ತೂಪುನ ದೃಷ್ಟಿಕೋನ ಐತೆ. ನೆರೆ ರಾಜ್ಯ ಅಂತ ಪನೋಲಿ ಎಂಕ್ಲ ಬರಿತಾ ಕೇರಳ ಕೇರಳದಕ್ಕಲಿಗೆ ಪನ್ಪುನಾಂಡ ಮಲಯಾಳಂ ಬಂದಾಗ ಅಕುಲು ಭಾರಿ ಸೂಕ್ಷ್ಮ ಅಕುಲು ನಮ್ಮ ಮೂಲ ಎಂಚನ ನಮ್ಮ ಮಾತಲ ಒಂಜಿ ಪನ್ಪ್ಯಾನ ಮಾತಾ ಭಾಷೆ ದಕ್ಕಲಿಗೆ ಅಕ್ಲ ಭಾಷೆ ಮೋಕೆ ಎನ್ ಎಂಕುಲು ತುಳುತ ಮಣ್ಣು ಎಂಕುಲು
ಮೋಕೆನೆ. ಪೆದ್ದಿನಾಲೆಗ್ ಪೆರ್ಗುಡೆಲ ಮೋಕೆ ಅಂಚನೆ.
ಪೆರ್ಗುಡೆ ಮೋಕೆ ಅಂಚಾದು ಅವನ ಮಲ್ಲ ಅಂದ್ ಎಂಕುಲು ತರೆಟ್ ತುಂಬೊಂದಾಲ ಪೋಪುನ ಅಗತ್ಯ ತುಪ್ಪುಜಿ. ಭಾಷೆಗಳ ನಮ್ಮ ಭಾಷೆದ ತುಳುತ ಭಾಷೆಗೆ ಪನ್ಪುನಾಂಡ ತುಳುಕು ದಾಲ ವಾ ರೀತಿದ ತೊಂದರೆ ಇಚ್ಚಿ ಪಾತೆರೋಡೆ ಉಂತುದು ನಾವು ಐಕ್ ದುಂಬು ಲಿಪಿ ಇಜ್ಜ ಪಾತೆರಡೆ ಉಂತುದುನು ಪಾತೆರಡೆ ಉಂತು ಕೃತಿನ ಬರೆನಾಗೈತೆ ಕೂಡ ತುಳು ಲಿಪಿಡೆ ಕೃತಿ ಆವಡ ಪನ್ಪುನ ವಿಶೇಷ ವಿಷಯ ಬರು ನಮ್ಮ ದುಂಬ ತುಳು ಕೃತಿಟೇ ಬರೆಯೋಡು ಅನ್ಪುನ ಬರು ಸಾಧ್ಯತೆ ಉಂಡು ಸಂಶೋಧನೆ ಒಂದು ಉಂಡು ಐಕ ಬಗ್ಗೆ ಅಂಚಿನ ಕಾರ್ಯ ಕಜ್ಜಲು ನಡ್ತೊಂದುಂಡು. ಇತ್ತ ಬೇತೆ ಭಾಷೆ ಪೋನಾಗ ಅವೇ ಆ ಸ್ಥಳಕ್ಕೂ ಸಂಬಂಧಪಟ್ಟದು ಅಲ್ತ ನಿರ್ದೇಶಕನಕುಲು ಗ್ಯಾರಂಟಿ ಮಲ್ಪೇರು, ಗ್ಯಾರಂಟಿ ಅಕುಲು ಮಲ್ಪೇರು. ಆ ಐಕ್ ಅಕುಲು ಇದು ಎನ್ನನೇ ಯಾನ್ ದಾಯ ಪಂಡವಣ ಬ್ಯಾನ್ ಫಿಲ್ಮ್ದ ಒಂಜೆಕ್ಕದ ಉಲ್ಲೇಖ ಒಂಜಿ ವೈಶಾಲಿ ಪನ್ಪುನ ಬಿಹಾರ್ದ ಅಲ್ಪ ಪರಪುನ ಇಂದು ತುದೆ ಕೇರಳದಕ್ಕಲ್ ನಾವು ಕೇರಳದಕ್ಕಲ್ ತುದೆ ಅದು ಒರಿಯು
ಅಂಚನೆ ನಮ್ಮ ನೇತ್ರಾವತಿ ದಾಯ
ಪರಪಲ್ಲಿ ಇಂದು ಪನ್ಪುನ ನೇತ್ರಾವತಿನ ಎಲ್ಲಂಜಿ ಯಾನ್ ಪನ್ಪುನಾಡ ಪಂಡ ಐಟ್ ನಮ್ಮ ಎಂಕುಲು ನಿರ್ದೇಶಕನ ಮೂಲ್ತ ಸೋಲು ಎಂಕುಲು ಮಲ್ತಿಜ ತರ್ಜುಮೆ ಕೃತಿನ ಮಲ್ತಿಜ ಮೂಲ ಮಸ್ತ್ ಕಮ್ಮಿ ಮಲ್ತಿನ ಕಮ್ಮಿ ಉಂಡು. ಎಂಕುಲ ಮಿನಿ ಅಕುಲು ಮಿನಿ ತರ್ಜುಮೆ ಮಲ್ತನೆ ನಾನು ಕೇರಳ ನೆರೆ ರಾಜ್ಯದ ಪಂಡ ಆಯ್ತಾ ಪಲ್ಸ್ ಎಂಕುಲು ಗೊತ್ತಿತ್ತು ನಮಗೋಸ್ಕರ ಎಂಕುಲು ಅಕುಲು ಎಡ್ಡೆ ಅಥವಾ ನಮ್ಮ ಅಲ್ಲ ಅಥವಾ ನಮ್ಮ ಎಡ್ಡೆ ಅಕುಲು ಅನ್ನೋ ಪನ್ಪುನ ವ್ಯತ್ಯಾಸದ ಪನ್ಪುನ ಬಡ್ಚಿ ಪ್ರತಿಯೋರೇ ಅದು ಆಳವಾದ ಅಧ್ಯಯನ ಮಲ್ತದ ಮಲ್ಪುನಾಂಡ ಆಗಲ ಸಕ್ಸಸ್ ತಿಕ್ಕುಡು ಅದು ಪಂಡಗ ಆಳವಾದ ಅಧ್ಯಯನ ಮಲ್ತ ಅವನ ವಿಚಾರ ದೃಷ್ಟಿ ತುಪ್ಪುನಾಂಡ ತಿಕ್ಕುಡು. ಅಂಚನೆ ಅಕುಲು ಅವೇನು ತನ್ನನೇ ಈತ ನೇತ್ರಾವತಿನ ತನ್ನ ತನ್ನ ಊರುಡೆ ತುದೆ ಅಂತ ಬಂದಾಗ ನಮ್ಮ ಊರು ಕೇರಳೋಡು ತುದೆವು ನೇತ್ರಾವತಿ ಅಂದು ಪಂದು ಕೇನ್ ಲೆಕ್ಕ ಪಂಡ ಆತ್ ಆ ಅವೇನು ಪ್ರಯೋಗ ಮಲ್ಪನಾಗ ಆ ದೃಷ್ಟಿಕೋನದ ಇದು ಮಲ್ಪೇರು ಆತ್ಮವಿಶ್ವಾಸ ಹಿಂಕುಂಡು ದೇವಣ ಯಾನ್ಲ ಆ ಐಕ್ ಸಂಬಂಧ ಮಲಯಾಳ ಹಿಂದಕ್ಕೆ ಸಂಬಂಧ ಇತ್ತಿನ ಅಂಚ ಕೂಡ ಹೈದರಾಬಾದ್ ಆಂಧ್ರದವನಾಗ ಬೇತೆ ಬೇತೆ ಭಾಷೆವಾರ ತೋನಾಗ ಸಾಧ್ಯತೆ ಉಂಟು. ಸಾಧ್ಯವನ್ನು ವಿಸ್ತರಣೆ ಆತಿಜಿ ಕೃತಿತ ವಿಸ್ತರಣೆ ಅವಡತ್ತೆ. ಈ ಯಾನ್ ಅಕಾಡ್ ಪಂಡೆವನು ಒಂಜಿ ಅಕಾಡೆಮಿಕ್ ರೀತಿಡ್ ಈ ಬರಹಗಾರರು ಐತನೇ ರೀತಿಡ್ ಒಂಜಿ ಬುಕ್ ಇಷ್ಟ ಅದು ಒಂಜಿ ಬುಕ್ ಒಂಜಿ ಲೈಬ್ರರಿ ಬುಕ್ ಅದು ಆ ಗ್ರಂಥೋಲು ಅಥವಾ ನಾಟಕ ಅವು ಅಂಚಾದೆ ಒರಿದು ನೀನಿ ಅಂಚಾದ ಒರಿದನು ಅವನು ಪ್ರಚಾರ ದೃಷ್ಟಿಡು ಮಸ್ತ್ ನಮ್ಮ ಎಂಕುಲು ಹೆಮ್ಮೆ ಪಡೋಲಿ ಬೇತೆ ಬೇತೆ ಗ್ರಂಥದ ಕನ್ನಡದವರು ಕೃತಿ ಬಲ್ತಿನೈಕು ಈತ ಪ್ರಶಸ್ತಿ ಅದು ಪನೋಲಿ ಪ್ರಶಸ್ತಿಯ ಫಲ ಜನಪರವಾದ ಉಪ್ಪುನೆ ಪನ್ಪನಾಂಡ ಅವು ಜನಪ್ರಿಯವಾರೆ ಅವ್ವಾದೆ ಜನಪ್ರಿಯ ಅವಡು ಜನಪ್ರಿಯ ಮಾರ್ಕೆಟ್ ಮಲ್ತು ಪೋಯರ ಬಲ್ಲಿ ಅಂಚಾದ ಆ ಕೃತಿ ಅನುವಾದಿತ ಕೃತಿ ಅನ್ನೋದು ಸಕ್ಸಸ್ ಆಪುಣು. ಬೊಕ್ಕ ಈ ಆ ಕಡೆ ಆರೊಂಜಿ ಪಂಡೆ ರೈತಲ್ಲ ಇನ್ನೂ ಸೂಕ್ತ ಅಂತ ತೋಚು. ಮಾಧ್ಯಮಡು ಜನಕುಲು ಪ್ರೇಕ್ಷಕರು ಬರ್ಪುಜಿ ಬನ್ನಾಗ ಎಂಕೆಲಗೆಲ್ಲ ಅನುಭವ ಉಂಡು. ಒಂಜಿ ಪ್ರೇಕ್ಷಕಗೆ ಎಂಕುಲು ಮಲ್ತಿನೋಡು ಒಂಜೇ ಒಂಜಿ ಪ್ರೇಕ್ಷಕ ಮಲ್ತಿನೋಡು ಅತ್ತೆ ಸರ್ ಚಾಲೆಂಜ್ ಅದು ಎಂಕುಲು ಮಲ್ತದ ಚಾಲೆಂಜ್. ಅವಳು ಈ ಪ್ರದರ್ಶನ ಮಲ್ಪಡಾಯನ ಪ್ರತಿ ನಿರ್ದೇಶಕ್ಕೆ ಪನೋಡಾಯಿನ ಯಾನ್ ಎನ್ನ ಯಾನ ಯಾನ್ ಕಂಟೆಂಟ್ನ ಅರ್ಥ ಮಲ್ತೊಂಡ್ರೆ ಫಸ್ಟ್ ಬೋಬುನು ಯಾನ್ ವೈಭವೀಕರಣದ ಓವುಲ ವಸ್ತು ಗಿಸ್ತದ ಐತ ಬಗ್ಗೆ ಮಲ್ಪುಜಿ. ಅಣ್ಣ ಮಾತ ಪೂರಕ ವಿಷಯ ಇತ್ತನಲ್ಲ, ನಾಟಕ ಪಂಡ ಪೂರಕ ಅದು ಪಂಡಲ ಕಂಟೆಂಟ್ ಇರಿಗೆ ಪುಂಡಿ ಬಂಡ ಪುಂಡಿ ಇಜ್ಜೆಟ್ ಮೈಸೂರು ಪಾಕಡ ಮೈಸೂರು ಇಜ್ಜಕ್ಕೆ ಲೆಕ್ಕ ನಾನು ಆ ಮೂಲ ಅಂಚ ಇಜ್ಜನ್ನು ಅಂಚ ಇಜ್ಜಂದ ಕೊರೆ ಬಲ್ಲಿ ತುಲೆ ಅಂಚ ಮಾತ ಗೊತ್ತಿತ್ತನಲ್ಲ ಆ ವಸ್ತು ಮುಖ್ಯ ಆಪಣು. ಬರಹ ನಾಟಕ ಇರ್ನ ಅಲ್ಟಿಮೇಟ್ ನಾಟಕ ಇರು ಪ್ರಕಾಶ್ ಬರೆತೇನ ಬಾಡದೇ ಇಲ್ಲ, ಆ ಬಾಡೇ ಇಲ್ಲ ಬರೋಡು ಆರು ಬರೆ ತಿನ್ನಂದು ಅರ್ನ ಬಿಡೀ ಬರೋಡತ್ತೆ ಅವು ಬರಂದೆ ಎನ್ನ ಎನ್ನನೆ ಬೇತೇನೆ ಬಾಡ ಇದೆ ಕಂತ ದಿಯರಾಪುಜಿ ನಾವು ಬೇತೆ ಆಪುಜಿ ಇಂಚಿನ ಅಪ್ಪಗ ಅವಳು ಸಾಮಾನ್ಯ ಎತ್ತುಜ ಸಾಮಾನ್ಯ ಜನಕ್ಲು ಎತ್ತುಜ ಎತ್ತುಣು ಎಕಡೊಂಜಿ ಪಂಡವರು ಅಂಚಿನ ಶೀರ್ಷಿಕೆ ಕೊರ್ದುಲ ಜನಕ್ಲೆ ಅವು ಪಂಡೆರಾರು ಪ್ರಚಾರದ ಶ್ರೀಂಕುಲು ಮಾರ್ಕೆಟ್ ಮಲ್ಪೆರದು ಪಂಡಿತರು. ಯಾಂಗುಲು ಇಂದುವೇ ತುಳುನು ಭಾಷೆದ ಲೆಕ್ಕ ಪತ್ತೋನಾಡ ಕನ್ನಡದ ತುಳುಕು ಬನಾಗ ಎಂಕುಲು ಯಾನೇ ಏತೋ ಕನ್ನಡ ಬೀದಿ ನಾಟಕೊಡು ತುಳುಕ್ ಯಾನ ಮಲ್ಪನಾಗ ತುಳು ಇಂಪ್ರೆಸ್ ಆಯ್ನ ಆತು ಕನ್ನಡ ಇಂಪ್ರೆಸ್ ಆಪ.
ಎಕ್ಸಾಕ್ಟ್, ಖಂಡಿತ ಖಂಡಿತ. ಅವು
ಎಂಕುಲು ಅಪ್ಪಗ ಅವಳು ಪುಟ್ಟನೋಳು ಗೊತ್ತುನೆ ಎಂಕುಲು ಒಂಜಿ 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 ರೀತಿಯ ಅಸ್ಪೃಶ್ಯತನ ಉಂಡು ಎಂಕುಲು ವೇದಿಕೆಡು ತೂಪನ ನಾಟಕೋಲು ಎಂಕುಲು ಪೂರ ಭಾರಿ ಟಿಪ್ ಟಾಪ್ ಅವಳು ಇರ್ನ ಬೇನೆ ಬೇಸರ್ ಪಂಡ್ರೆಜ್ಜಿ ಎಂಕು ಜಪ್ಪೆರ ಜಾಗ ಉಂಡು ಜಪ್ಪೆರ ಜಾಗೆ ಇಜ್ಜನಲ್ಲ ಪಂಡ್ರೆಜ್ಜಿ ಬತ್ತದಾತನು ಬೀದಿ ನಾಟಕ ಆ ಮಾಧ್ಯಮ ಉಂಡತೆ ಅವು ನಾಟಕ ತಾನೆ ಅವಳು ರಂಗಭೂಮಿದ ಒಂಜಿ ಭಾಗ ತೃತೀಯ ರಂಗಭೂಮಿ ಅವು ಥರ್ಡ್ ಥಿಯೇಟರ್ ಇಡೀ ಬೀದಿ ನಾಟಕ ಆತ ಜನ ಉಪ್ಪೇರು ಸವಾಲುಲ ನಿರ್ದೇಶಕನಕ್ಲೆಗ್ ಬೊಕ್ಕ ನಟನಕ್ಲೆ ಸವಾಲ್ಲ ನಿರ್ದೇಶಕ ಚೂ ಉಡ್ಪೆ ಐಟ್ ಚೂ ಉಡ್ಪುನೆ ಆಯಾ ಕೃತಿ ನೇರ್ಕಂತ ಚೂ ಉಡ್ಪೆ ಅವಳು ಯಾನೂರಿಯ ಕನ್ನಡದ ತುಳುಕು ಟ್ರಾನ್ಸ್ಲೇಟ್ ಮಲ್ಪನಾಗ ತುಳು ಏತ್ ಇಂಪ್ರೆಸ್ ಪಂಡ ಆಯ ಇಮಿಡಿಯೇಟ್ ರಿಯಾಕ್ಟ್ ಮಲ್ಪೆ ಆಕೇರ ಬರ್ಪೆ ಐಕ್ ಬಣ್ಣನಿ ಮುಲ್ತ ಮೂಲ ವಸ್ತುದ ಬಗ್ಗೆ ವಿಚಾರದ ಬಗ್ಗೆ ಅಗತ್ಯವಾದ ನೀಡ್ಸ್ ಉಣ್ಣ ತೆಂಗ್ರೆಗ್ ಐತ ಬಗ್ಗೆ ನಮ್ಮ ಪಾತಿರ್ದು ಮಲ್ಪುನಾಗ ಎಂಕ್ ನೀರಿಜ್ಜಂದಿನಾಯಗ್ ನೀರು ಬೋಡು ಪನ್ಪುನ ಎಚ್ಚರಿಕೆ ಪುಟ್ಟುಂಡು. ಯಾವ ಎಂಕಲಿಗೆ ಅವೇರ್ನೆಸ್ ಪುಟ್ಟನಾಗಲ ಪನ್ಪೇರು ಮಾತೆರಗಿಂದು ವೇಸ್ಟ್ ವೇಸ್ಟ್ ಅಂದು ಎಂಕುಲು ಪಕ್ಕೋ ಸೆಕೆಂಡ್ರಿ ಎಂಕುಲು ಒಂಜಿ ಜನ ಇತ್ತನಲ್ಲ ಆಕ್ಟ್ ಮಲ್ಪ ಅಂದು ಮಲ್ತಿನಾಯಗ್ ಆಯ ತೃಪ್ತಿ ಪೋಡು ಆಯಗ ಯಾನೆಂಚಿನ ಅಂದು ಕಂಟೆಂಟ್ ಅರ್ಥ ಅಂಡ ಊರ್ದಕ್ಲೆ ಮಾತು ಅರ್ಥ ಆವಡು ಪನ್ಪುನ ಎಕ್ಸ್ಪೆಕ್ಟೇಷನ್ ಬುಡದಿಚ್ಚಿ ಪರ್ಸೆಂಟೇಜ್ ತಿಕ್ಕಣಲ್ಲ.
ಬಾರಿ ಎಡ್ಡೆ ಪಂಡರು. ಇತ್ತೆ ನಮ್ಮ ಈತು ಪೊರ್ತು ಪಾತೆರ್ದಾನಾಗ ರೇಡಿಯೋಕ್ಕೆ ಏನೊಂದು ಪುನ ಕೆಲವು ಬರವುಗಾರರಿಗೆ ಅದುಪ್ಪು ತರ್ಜಿಮೆ ಪಿದಾಡ್ಂಡ ಪಿದಾಡೋಡಾಂಡ ದಾದಾಂಡಲ ಒಂಜಿ ಟಿಪ್ಸ್ ಬೋರ್ಡು ಒಂದು ಅಂಚ ತರ್ಜಿಮೆಗು ಪಿದಾಡುನ ಬರವುಗಾರರು ಇತ್ತೆರಡ ಅಕ್ಲೆಗ್ ಒಂಜಿ ಕೆಬಿ ಪಾತೆರ ಪನ್ಪುನಾಂಡ ಇರು ದಾದ ಪನ್ಪರು ಪ್ರಕಾಶ್ ವೇನು?
ಅತ್ ಅವು ಒಂಜಿ ನಾಟಕ ಪನ್ಪಿನ ಅತನ ಓಲ ಕೃತಿ ರಚನೆ ಪನ್ಪಿನ ಒಂಜಿ ತುಮುಲ ದಯಬಂಡ ಆಗ ತರ್ಜುಮೆಗೆ ಎರ ಪಂಡೇರು ಅತನ ಒಂದು ಅತ್ತು ಅವು ಉಡಲಿಡ್ದು ಪುಟ್ಟೋಡು. ಯಾನು ನಾಟಕ ಬರೆಯೋಡು ಅತನ ಯಾನು ಕತೆ ಕವನ ಬರೆಯೋಡು ಪನ್ಪಿನ ಆಯನ ಉಡಲಿಡ್ದೇ ಪುಟ್ಟೋಡು, ಅವು ಬೇತೆಕ್ಲೆ ಪುಟ್ಟಾರ ಸಾಧ್ಯನೇ ಜಿ. ಅಂಚೆ ಅದೊಂದು ಟ್ರಾನ್ಸ್ಲೇಷನ್ ಅಂಚೆ ಆ ಒಂಜಿ ಕತೆ ಟಿತ್ತಿನ ಆ ವಸ್ತು ಅವು ಎಂಕಲ್ನ ಹೃದಯಕ್ಕೆ ಮುಟ್ಟುಂಡ ಅಕ್ಲೆ ಖಂಡಿತವಾದ ಒಂದು ಬರ್ಪುಂಡು.
ಎಂಕ್ಲು ಬರೆಯೋಡೆ ಬಂದು ಆ ಒಂಜಿ ಎಂಚಿನ ಬಂಡ ಎಂಕ್ಲೆಗ್ ಕಿವಿ ಮಾತು ಪನ್ಪಿನ ಎಂಚಿನ ಪನೊಲಿ ಬಂಡ ಎತ್ತೋ ಜನ ಉಳ್ಳೇರು ನಮ್ಮ ನಮ್ಮ ಮೊಕುಲು ಎಂಕುಲು ಅಕುಲು ಎಂಕುಲು ರೈಟ್ ಬರಹಗಾರರು ಪಣದ ಅಕುಲು ಎನ್ನುನೇ ಇಜ್ಜಿ. ಎಂಕುಲು ಎಂಚಿನಂಡ ಎಂಕುಲು ಏರಡ ಕೇಂಡಲ ಅವು ಬರೆಯರೆ ಎಂಕ ಅಪ್ಪುಜಿ ಬರೆಯರೆ ಎಂಕು ಅವು ಮತ್ತು ನಾಟಕನ ನಾಟಕ ಬರೆಪ ಅಯ್ಯೋ ಎಂಕ್ ನಾಟಕ ಬರೆಯರೆ ಅಪ್ಪುಜಪ್ಪ ಕವನ ಬರೆಪ ಇಜ್ಜಪ್ಪ ಕವನ ಎಂಕ್ ಬರೆಯರೆ ಕತೆ ಕತೆನೇ ಯಾನು ಬರೆಪುಜರಪ್ಪ ಅಂದ್ ಯಾನ್ ಪನ್ಪಿನಿ ಪ್ರತಿ ಒಂಜಿ ವ್ಯಕ್ತಿಡ ಉಲಾಯ್ಡ್ಲ ಒರಿ ಲೇಖಕ ಉಲ್ಲೆ, ಒರಿ ಕವಿ ಉಲ್ಲೆ, ಒರಿ ನಿರ್ದೇಶಕ ಉಲ್ಲೆ. ಆಂಡ ಆ ಪೋಡಿಗೆ ಬಿಡೋಡು. ನಾನು ಮಸ್ತ್ ಜನ ಎಂಕಲ್ನ ಒಂದಿಟ್ಟು ಎಂಕಲ್ನ ಆಯನ ಒಂದಿಟ್ಟು ಇತ್ತೇರು ಆಯನ ನಾಟಕದ ಮನೆ ಒಂದು ಮಲ್ತಿತ್ತೆ ಎಂಕುಲು ಎತ್ತೋ ಜನ ನಾಟಕ ಇತ್ನಟ ಮಲ್ಪಂದಿನ ನಾನು ಮಲ್ತಿತ್ತೆ. ಒಂದ್ಸರಿ ಮೂಲು ಕುದುರೆ ಮುಕ್ಕಡು ನಾನಾಗ ಒರಿಯಾಗ ಒಂಜಿ ಪಟವರ್ಧನ್ ಬಂದು ಇತ್ತ ಜನ ಬಾರಿ ಮಲ್ಲ ಒಂದು ಆತಂಡು ಬಾರಿ ಮಲ್ಲ ಅನೌನ್ಸರ್ ಆ ಜನ ಉಗ್ಗು ಇತ್ತುಂಡು ಮಾತಾಡ್ಲಿಕ್ಕೆ ಬರುವುದಿಲ್ಲ ನನಗೆ. ಇವರು ಮಾಸ್ಟ್ರು ನನ್ನನ್ನು ರೋಲ್ ಹೀರೋ ಮಾಡಿದ್ದಾರೆ, ನನಗೆ ಆಗುದಿಲ್ಲ. ಅಪ್ಪ ಯಾನ್ ಮಂಡೆ ಎಂಕ್ ಗೊತ್ತೇ ಇಜ್ಜಿ. ಎಂಕಲ ಫ್ರೆಂಡ್ ಶ್ರೀನಿವಾಸ್ ಕುಪ್ಪಿಲ ಒಂದು ಆರು ಎಂಪ್ಲಾಯ್ ಇರ್ತ ಮುಲ್ತ ಕುದುರೆಮುಖದ ಆರು ಡಿಸ್ಟ್ರಿಬ್ಯೂಟ್ ಮಲ್ತಿತ್ತೇರು ಮಾತ ಡಿಸ್ಟ್ರಿಬ್ಯೂಟ್ ಮಲ್ಪ ಮೇಯ್ನ್ ರೋಲು ಆ ಉಗ್ಗುದ ಜನಕ್ಕೆ ಕೊಡ್ತಿತ್ತೇರು ಪಟವರ್ಧನ್ ಒಂದು. ಅಪ್ಪಗ ಎಂಡ ಬತ್ತು ಸಡನ್ ಎಂಕ್ ಅವು ಎಂಕ್ ಹೊಸತ್ತು ಎಕ್ಸ್ಪೀರಿಯನ್ಸ್ ಯಾರು ಯಾರು ಏನೇನು ಅಂತ ಲಾಸ್ಟಿಗೆ ಆರು ಮಂಡೇರು ಆರೇ ಬತ್ತದ ಮಂಡೇರು ನಾನು ಪಟವರ್ಧನ್ ಅಂತ ನನಗೆ ಉಗ್ಗುಂಟು ಇಂಚ ಉಗ್ಗುಡೆ ಮಂಡೇರು. ಯಾರು ಮಂಡೆ ಏನಿಲ್ಲ, ನಿಮಗೆ ಆತ್ಮವಿಶ್ವಾಸ ಕಡಿಮೆ ಇದ್ದದ್ರಿಂದ ಅದಾಗೋದು, ನೀವು ಮಾಡ್ತೀರಿ, ನೀವು ಮಾಡಲಿಕ್ಕೆ ಸಾಧ್ಯ ಉಂಟು. ಬೊಕ್ಕ ಕೆಲವು ಏನು ಟಿಪ್ಸ್ ಕೊರಿ, ನೀವು ಹೋಗಿ ಸಮುದ್ರ ತೀರದಲ್ಲಿ ಹೋಗಿ ಬೊಬ್ಬೆ ಹಾಕಿ, ನೀವು ನಿಮ್ಮ ಮನೆಯಲ್ಲಿಯೇ ನೀವು ಎಲ್ಲ ಯಾರು ಇಲ್ಲದಾಗ ಜೋರಾಗಿ ಗಟ್ಟಿಯಾಗಿ ಮಾತಾಡಿ, ಕನ್ನಡಿ ಎದುರು ನಿಂತುಕೊಂಡು ಆ್ಯಕ್ಟಿಂಗ್ ಮಾಡಿ, ನೀವು ವಾಯ್ಸನ್ನು ರೇಸ್ ಮಾಡಿ, ನಿಮ್ಗೆ ಏನಾಗೋದಿಲ್ಲ. ಆ ನಾಟಕ ಆ ಜನ ಹೀರೋ ಮಲ್ತಿನ ಜನ ಅವಲೇ ಕುದುರೆ ಮುಖ ಈಗ ಫಸ್ಟ್ ಪ್ರೈಸ್ ಸಿಕ್ಕಿದುಂಟು. ಐದು ಬೊಕ್ಕ ಆರು ನೋಟೆಡ್ ಆಯ್ರು.
ಪಂಡ ಬರವುಗಾರರಿಗೆ ಧೈರ್ಯ ಬೊಕ್ಕ ಆತ್ಮವಿಶ್ವಾಸ
ಬೊಕ್ಕ ಬರಹಗಾರೆ ಒಂದು ನೋಟೆಡ್ ಮಲ್ಪುಜೇರು ಏರ್ಲ ಏರೇನ್ಲ ಮೂಲು ಆ ಈರು ನಾಟಕ ಬರೆಪಿನಾರು ಈರು ನೋಡ್ ಎಂಕುಲಾದೇ ಬರೆಯೋಡು ಟ್ರಾನ್ಸ್ಲೇಟ್ ಮಲ್ಪಡ ಎಂಕಲ್ನ ಉನೇನು ಎಂಕಲೆಗೆ ಎಂಚಿನ ಆಸೆ ಉಂಡ ಅವೇನು ಎಂಕಲು ಉಂದು ಮಲ್ಪರೆ ಬಲ್ಲಿ ಏರಡಲ್ಲ ಪನ್ಪಿನ ಹತ್ತುನ ಎಂಕಲಿಗೆ ಕೀಳರಿ ಮಲ್ಪರೆ ಬಲ್ಲಿ. ಮುಖ್ಯವಾದ ನರಮನೆಗೆ ಯಾನು ಇನ್ ಸುಪೀರಿಯರ್ ಕಾಂಪ್ಲೆಕ್ಸ್ ಪೋಡು ಯಾನು ಖಂಡಿತ ಯಾನು ಬರೆಪ ಬರೆಯರ ಸಾಧ್ಯ, ಪ್ರತಿ ಒರಿಯಾಗ್ಲ ಬರೆಯರ ಸಾಧ್ಯ ಉಂಟು. ಅಂಚ ಅದು ಪ್ರತಿ ಊರಿಲ ಲೇಖಕ ಆವಡು, ಪ್ರತಿ ಊರಿಲ ನಿರ್ದೇಶಕ ಆವಲಿ ಆ ಬೇತೆಕ್ಲೆನ ನಿರೀಕ್ಷೆ ಮಲ್ಪರೆ ಬಲ್ಲಿ ಆಯ ಸ್ವಂತ ಅದು ಬತ್ತದ ಬರೆಯವರೇ ಒಂದು ಮಲ್ಪೊಡುಂದು. ದಯವಂಡ ಇನಿ ಎಂಕಲ್ನ ಎಡ್ಡೆ ಬರಹಗಾರರನ್ನ ಮೂಲ ಭಾರಿ ಅಗತ್ಯ ಉಂಟು. ಈ ತುಳುನಾಡು ಅದುಪ್ಪು ಅತ್ತನ ಇಡೀ ಭಾರತ ದೇಶೋಡೆ ಅದುಪ್ಪು ಎಂಕ್ಲೆ ಬರಹಗಾರರನಕುಲು ಭಾರಿ ಅಗತ್ಯ ಉಂಟು.
ಬರೆಪುನಾಯೆ ಬರೈದಿ ಲೆಕ್ಕನೆ ನಡಪೋಡು ಪಂದುಲ ಇರ್ ಪನೊಂದುಲ್ಲರು. ಸಂಘಟಕರ ನೆಲೆಟ್ಟು ಪನ್ಪುನಂಡ ಇರ್ ಪನ್ಲೆ ಕೆಬಿಪಾತಿರ ಪನ್ಪುನಂಡ ದಾದ ಪನ್ಪರ್.
ತುಳುನಾಡು ತುಳು ನಾಟಕನ ಅಥವಾ ತರ್ಜುಮೆ ಮಲ್ತಿನ ನಾಟಕ ಆದುಪ್ಪು ಒವೇ ನಾಟಕ ಆದುಪ್ಪು ಐನ್ ರಂಗಭೂಮಿಗೆ ಕನಪಿನ ಮನಸ್ಸನ್ನು ನಮ್ಮ ಬುಲೆಪೌಡು ಭಾರಿ ಮುಖ್ಯ ಆದ ಅವೇ. ಪಂಡ ಪಿದಾಯ್ದ ಅಂದತ್ತು ನಮ್ಮ ತುಳುನಾಡದ ಸಂಸ್ಕೃತಿಗೆ ಸಂಬಂಧಪಟ್ಟದನ, ಮುಲ್ಪದ ಪೂರ ವಿಚಾರನೆಗೆ ಸಂಬಂಧಪಟ್ಟದನ ಇಂಚಿತ್ತನ ವಿಚಾರನ ದೆತ್ತೊಂದು ಏರು ನಾಟಕ ಬರೆಯಿದ್ದಾರೆ ಅಂಚಿತನ ನಾಟಕನ ನಾಟಕ ಅದು ರಂಗಭೂಮಿಗೆ ಕನಪಿನ ಪ್ರಯತ್ನ ಮಲ್ತನ ನಮ್ಮ ಮಣ್ಣದ ಸಂಸ್ಕೃತಿ ಎಲ್ಲ ಜಾಸ್ತಿ ಆಪುಂಡು, ಜನಕಲಿಗೆ ಪರಿಚಯ ಎಲ್ಲ ಆಪುಂಡು. ಅಂಚಾದ ಅಂಚಿತನ ನಾಟಕ ಏರು ಬರೆಯಿದ್ದಾರೆ ಅಂಚಿತನ ನಾಟಕನ ಕಂತದ್ದು ರಂಗದ ಮಿತ್ತು ಮಲ್ಪಿನ ಕೆಲಸ ಸಂಘಟಕರು ಮಲ್ಪೊಡು ಪನ್ಪಿನ ಭಾರಿ ಮುಖ್ಯವಾಯಿನ ಒಂದು ವಿಚಾರ ಆಯ್ನ ಪನ್ನೊಂದುಲ್ಲ ಯಾನು.
ಬಾರಿ ಎಡ್ಡೆ ಪಂಡರ್ ನಿರ್ದೇಶಕರ ನೆಲೆಟ್ಟು ಪನ್ಪುನಾಂಡ ಇತ್ತೆ ಮಸ್ತ್ ಜನ ಯುವ ನಿರ್ದೇಶಕರು ಬರೊಂದುಲ್ಲೆರ್ ರಂಗಭೂಮಿಗೆ, ಪೊಸ ಪೊಸ ಪ್ರಯೋಗಲ ಮುಲ್ಪ ಆವೊಂದುಂಡು. ಆಂಡಲ ಈರೊಂಜಿ ಹಿರಿಯ ನಿರ್ದೇಶಕರಾದ ಜಗನ್ ಪವರ್ ಈರ್ ಒಂಜಿ ಕೆಬಿಪಾತೆರ ಪನ್ಪುನಾಂಡ ಯುವ ನಿರ್ದೇಶಕರ ನಕ್ಲಿಗೆ ದಾದ ಪನ್ಪರ್?
ವಿಷಯ ತರ್ಜುಮೆದ ಅಂಚ ಅದು ತರ್ಜುಮೆದ ವಿಷಯ ಪನ್ನಾನಾಗ ಒಂಜಿ ಕನ್ನಡವನ್ನು ಎಳೆದದೆಲ್ಲ ರೇಖೆಗಳಾಗಬೇಕು, ಬರದದೆಲ್ಲ ಬರಹಗಳಾಗಬೇಕು. ಅಂಚ ಮೂಲು ಅವು ಸಾಮಾನ್ಯ ಸ್ಥಿತಿ. ಆಯನ ಆ ಹಂತೋಡೆ ಆಯನ ಗುರುತಿಸುವಂಚಿನ ಕೆಲಸ ಅವಡು ಆಯ ಒಯ್ಪು ಅವು ಗೆರೆ ಪಾಡ್ದಿನ ಅವು ಸರಿ ಉಪ್ಪು ಓರೆಲ್ಲ ಉಪ್ಪು ಆಂಡ ಅವೇನು ತಿದ್ದು ಅಂತೆ ಪಂಡದು ಕೊಂಡ ಆ ಎಡ್ಡೆ ವರ ಕೃತಿಕಾರ ಆಪೆ ಆಯನ ಕೃತಿನ ಮಲ್ಪೆರೆ ಮಸ್ತ್ ಜನ ನಿರ್ದೇಶಕರೆಲ್ಲ ತಯಾರಾದ ಉಪ್ಪುವೇರು. ಕೆಲವು ಸರಿ ಇಂಜ ಕೃತಿ ಉಪ್ಪುಂಡು ನಿರ್ದೇಶಕರನ ಕೊರತೆಲ್ಲ ಉಪ್ಪುಂಡು. ನಿರ್ದೇಶಕರ ಪಂಡ ಮಸ್ತ್ ಪನ್ನ ಕೃತಿ ಆಯ್ ವರಿಯೇ ಬರೆಪುನು, ನಿರ್ದೇಶಕ್ಕೆ ಆಯ್ ವರಿಯೇ ಬರೆಪುನು, ಆ ಪಾತ್ರ ಆಯನ ಒಟ್ಟಿಗೆ ಉಪ್ಪುನು, ನಿರ್ದೇಶಕ್ಕೆ ಆ ಪಾತ್ರನು ತನ್ನ ಕೈತಲೆ ಎದುರು ತೀವೊಂದ್ವೆ ಆಯ್ ಮಾತಿರ್ಲ ಒಟ್ಟಿಗೆ ಆಯನ ಮ್ಯಾನೇಜ್ ಮಲ್ಪೊಡು, ಆಯ್ ಮಸ್ತ್ ಬೇಲೆ ಉಪ್ಪುನು. ಅಂಚಾದ ಉಪ್ಪುನಾಗ ಆಯೆ ಬರಿಯ ನಿರ್ದೇಶಕ್ಕೆ ಆ ಮಾತ ಮ್ಯಾನೇಜ್ ಮಲ್ಪುನ ಅಂಚೆ ಜಾಸ್ತಿ ಬೆಲೆ ಉಂಡು, ಹೊರೆ ಹೊರೆ ಆಪುಂಡು ಬಂದ ಆಯ್ಗ ದುನ್ನ ಆಪುಂಡು ಬಂದು ಹೆಚ್ಚಿನಕು ನಿರ್ದೇಶನಕ್ಕೆ ಭಾರಿ ಬೆರಳೆಣಕೆ ನಿರ್ದೇಶಕರು ಮಾತ್ರ ಉಪ್ಪು ನಮ್ಮೇಟ್ ಅವಲೇ ಒಂಜಿ ನಿಂತ ನೀರು ಅಂದದ್ದು ಅಂಚನೆ ಉಂತುದುನು. ಮಸ್ತ್ ನಿರ್ದೇಶಕರು ಪುಟ್ಟೋಡು ಒಂದು ಪನ್ನಾಗ ಕೆಲವರಿಗೆ ಏನು ಕೃತಿ ಇಜ್ಜಿ ಕೃತಿ ಇಜ್ಜಿ ಇಂದು ಕೆಲವರು ತರ್ಜುಮೆ ಮಲ್ತಿನ ಕೃತಿಯನ್ನು ಒಬಲಾಡು ಏನಿ ಕೃತಿ ಇಜ್ಜಿನ್ ಕೃತಿ ಬರ ಮೂಲ ಕೃತಿಕಾರ ಉಲ್ಲೇರು ಏನೇ ಕಡ್ ಪಂಡಕನ ಕೃತಿಕಾರರಿಗೆ ಸರಿಯಾದ ಅವಕಾಶ ಕೊರಡು. ಬೊಕ್ಕ ಒಂಜಿ ವಿಶೇಷವಾದ ಏಪಲ ಕಲಾಕಾರೆ ಕಲಾವಿದೆ ಆಯೆ ಒಂಜಿ ಉದ್ಯೋಗನ ಸೃಷ್ಟಿ ಮಲ್ಪುನ ಒಂಜಿ ಶಕ್ತಿ ಉಪ್ಪುನ ಕಲಾಕಾರಗೆ ಮಾತ್ರ. ಹೆಚ್ಚಿನಕ್ಲು ಇನಿ ಉದ್ಯೋಗ ಕಟ್ಟದ ಮಲ್ಲೋಲ್ಲೇರ ಸ್ವಂತ ಅಕುಲೇ ಕಟ್ಟುನ ಉದ್ಯೋಗ ಕಲಾವಿದನೇ ಒಂದು ವೃತ್ತಿಪರ ಅದು ಆ ಬುಲೆಪೆ ಯಾನ ಕಲಾವಿದೆ ಅದು ಬುಲೆಪೆ ಇಂಚಿನೆಕ್ ಅವಕಾಶ ಒರಿಯ ರೈಟರ್ಗಿಲ್ಲ ಒರಿಯ ಕಲಾ ರೈಟರ್ಗ ತಿಕ್ಕೂಡು ಆಯಲ ಒರಿಯ ಪೇಯ್ಡ್ ರೈಟರ್ಂದ ಆಪುನಕ ಅಂಚಿನ ಮಾನ್ಯತೆ ಬಂದಾಗ ಆಯೆ ಅವನ ಉದ್ಯೋಗ ಎಂಕ್ ತಿಕ್ಕಿನ ಸಂಭಾವನೆ ಯಾನ್ ಈತ್ ತಿಂಗಳು ಗಳಿಸೊಂದು ಪಡೆಯೊಂದುಲ್ಲ ಪನ್ಪುನ ಮುಟ ಬರೋಡಾಂಡ ಇಡೀ ಪ್ರೇಕ್ಷಕ ವರ್ಗ ಅಂಚನೆ ನಿರ್ದೇಶಕರಿಲ್ಲ ಐಕ್ ತಯಾರಾದ ಅಂಚಿನ ಕೆಲಸ ಅವಡಾಯಿನಿ ನಿರ್ದೇಶಕರನ್ನ ತಯಾರು ಮಲ್ಪಡಾಂಡ ಸಂಘಟಕರನ್ನ ಮಲ್ಲ ಬೆಂಬಲ ಬೋಡು. ಸಂಘಟಕರಿಗೆ ಏತು ಜನ ಪುಟ್ಟುವೇರ ಆಯ್ತ ಮಿತ್ ನಿರ್ದೇಶಕ ರೆಡಿ ಆಪೆ. ಆಂಡ ಒಂಜಿ ಅಟ್ ಎ ಟೈಮ್ ಕೆಲವು ಸರಿ ಎಂಚಾಪುಂಡು ಮಂಡ ಚಾಲೆಂಜ್ ಕೆಲವು ಕಡೆ ಜನ ಸಂಘಟಕೆ ಅವೇ ಸಂಘಟಕೆ ನನೊಂಜಿ ಸಂಘಟಕೆಲ್ಲ ಅವೇ ನಿರ್ದೇಶಕನ ಲೆಪ್ಪುನು ನನೊಂಜಿ ಮಾತೆರ್ಲ ಅವೇ ನಿರ್ದೇಶಕನ ಲೆಪ್ಪುನ ಅಂಚಿನ ಸ್ಥಿತಿ ಆರಬಲ್ಲಿ ಮಾತಾ ನಿರ್ದೇಶಕರಿಗೆಲ್ಲ ಅವಕಾಶ ಕೊರ್ಪುನಂಚೆ ಇತ್ತನಾಂಡ ಹೊಸ ಹೊಸ ನಿರ್ದೇಶಕರು ಪುಟ್ಟುವೇರು. ಯಾಲ ಇತ್ತ ರೀಸೆಂಟ್ ಒಂಜಿ ಏನು ಪಾಡೊಂದುಲ್ಲೆ ಸೋಷಿಯಲ್ ಮೀಡಿಯಾ ಸಾಮಾಜಿಕ ನಿರ್ದೇಶಕರು ಬೇಕಾಗಿದ್ದಾರೆ ನಮ್ಮ ಮಾತವರ ಮೂಲ ಅದಕ್ಕೆ ಬೇಕಾಗಿ ಇದಕ್ಕೆ ನಿರ್ದೇಶಕರು ಬೇಕಾಗಿದ್ದಾರೆ ಬರ್ಪುಜಿ, ಕೃತಿಕಾರರು ಬೇಕಾಗಿದ್ದಾರೆ ಬರ್ಪುಜಿ ಬರ್ಪುಜಿ ದೇವಣ್ಣ ಅವನು ಯಾನೇ ಮಲ್ಪುವೆ ಅಂದ್ ಮಾತಿರ್ಲ ಅಂಚ ಅವನ ಯಾನ ಅಂಚ ಅದು ಅವಕಾಶಗಳು ಇತ್ತನಾಂಡ ಬೊಕ್ಕ ಆಯಗ ದಾಯ ಬರ್ಪುಜೇರ್ ಬಡ್ಡಾನಾಗ ಅವೇನು ಉದ್ಯೋಗ ಸ್ಥಾನಮಾನ ಕೊರ್ದು ಆಯ್ ಎಂಚ ಕಲಾವಿದರ ಅಕಲೊಕ್ಲೆ ಸೃಷ್ಟಿ ಉಂಡು ಉದ್ಯೋಗ ಸ್ಥಾನಮಾನ ಕೊರುಂಡ ಆಯಲ್ಲ ಬಂಜಿ ಬಡವಗು ಎಂಕ್ ತಿಕ್ಕುಂಡು ಮಂದು ಇತ್ತನಾಂಡ ಆಯೆ ಇನ್ನೋವೇಟಿವ್ ಆದ ಪೋಯರ್ಲ ಸಾಧ್ಯತೆ ಉಂಡು. ಬಡವದ ಮಾತ್ರ ದೃಷ್ಟಿಕೋನ ಸಾಧ್ಯತೆ ಉಂಡು. ಬೊಕ್ಕ ಇನ್ನು ಬಾರಿ ಅಗತ್ಯವಾಯಿನ ಈ ನೆಲತ ಈ ಮಣ್ಣದ ಪಾತೆರ್ನ ಬೇತೆ ಮೋಹ ಬುಡ್ದು ಆಯ್ತಾ ಆ ನೆಲತ ಅಡಿಟುಪ್ಪುನ ಬಾರಿ ಬಂಗ ಉಲೈಡುಪ್ಪುನ ಕಷ್ಟ ಆ ನೆಲತ ಸತ್ವ ನೆನಪುರ ತೇರಿದ ಮಲ್ತನ ಕೃತಿಲು ಅಂಚಿನ ಮಸ್ತ್ ಬರಡು ಪನ್ಪುನು ಐಕ್ ಕೃತಿಕಾರ್ಲ ಅಂಚಿನ ನಿರ್ದೇಶಕರು ತಯಾರಾವಡು ಪನ್ಪುನೆ ನಮ್ಮ ಕುಡ್ಲದ ಮಾತೆರ್ಲ ಯುವಕರಿಗೆ ಏನು ಪರವಲ್ಲಿ.
ತುಳು ರಂಗಭೂಮಿ ಪುನಃ ತರ್ಜಿಮೆ ಸಾಧ್ಯತೆಲು ಅವಕಾಶದ ಬಗ್ಗೆ ಬಾರಿ ಎಡ್ಡೆ ವಿಚಾರನು ಪಟ್ಟೊಂಡರು. ಮೂಜಿ ಜನಲ ಈತು ಪೊರ್ತು ಬತ್ತದ ಕುಲುದು ಪಾತೆರ್ನೈಕ್ ಮಸ್ತ್ ಸೊಲ್ಮೆಲು.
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 ಇದ ಮುಟ್ಟ ತುಳು ರಂಗಭೂಮಿಡ್ ತರ್ಜಿಮಿತ ಬೆನ್ನಿ ಒಂಜಿ ತುಲಿಪು ಕೇಂಡರ್. ಪಾಲ್ ಪಡೆಯಿನಕುಲು ಪ್ರಕಾಶ್ ವಿ.ಎನ್, ಡಾಕ್ಟರ್ ಮೀನಾಕ್ಷಿ ರಾಮಚಂದ್ರ ಬೊಕ್ಕ ಜಗನ್ ಪವಾರ್ ಬೇಕಲ್. ಪ್ರಸ್ತುತಿ ಅಕ್ಷತಾ ರಾಜ್ ಪೆರ್ಲಾ.